ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ವಾಹಿನಿಯ ಏನು?
100% ಖಂಡಿತ. ಇದಕ್ಕೆ ನನಗೆ 10 ಪಾಯಿಂಟ್ ಹೇಳ್ತೇನೆ, ದಯವಿಟ್ಟು ಎಲ್ಲ ವೀಕ್ಷಕರು ಕೇಳಿಸ್ಕೊಳ್ಬೇಕು.
ಹಾ
ನೋಡಿ, ಏನಂತ ಹೇಳಿದ್ರೆ, ಒಂದು ವಾಹಿನಿ ಅದು ಜನಪ್ರಿಯ ಆಗಬೇಕಿದ್ದರೆ ಹಾಗೂ ಪರಿಣಾಮಕಾರಿ ಆಗಬೇಕಿದ್ದರೆ, ಅದು ಫಲಪ್ರದವಾಗಬೇಕಿದ್ದರೆ ಅದು ಸರ್ವ ವರ್ಗದವರಿಗೆ ತಲುಪುವ ವಾಹಿನಿಯಾಗಿರ್ಬೇಕು.
ಹ್ಮ್ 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 ಹ್ಮ್
ಸರ್ವ ವರ್ಗದವರಿಗೆ, ಒಂದೆರಡು ವರ್ಗಕ್ಕೆಲ್ಲ.
ಯಾವ್ದು ಒಂದೆರಡು ವರ್ಗಕ್ಕಲ್ಲ. ಹ್ಮ್
ನೋಡಿ, ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗಿ ಬೆಳೆದು ಬಡವರು ಇನ್ನಷ್ಟು ಬಡವರಾಗಿ ಉಳಿದ್ರೆ ಅದು ಸಾಮಾಜಿಕ ಪ್ರಗತಿ ಅಲ್ಲ ಅಲ್ವಾ?
ಹ್ಮ್
ನೋಡಿ, ನಾನು ಉದಾಹರಣೆಗೆ ನಾನೊಬ್ಬ ಸುಂದರಾಂಗ ವ್ಯಕ್ತಿ ಆಗಬೇಕಿದ್ದರೆ ನನ್ನ ಶರೀರದ ಎಲ್ಲ ಅಂಗಾಂಗಗಳು ಸಮ ಪ್ರಮಾಣದಲ್ಲಿ ಸಕಾಲದಲ್ಲಿ ಸರ್ವತೋಮುಖವಾಗಿ ಸುಂದರವಾಗಿ ಬೆಳೆದಾಗ ಮಾತ್ರ ನಾನೊಬ್ಬ ಸುಂದರಾಂಗ ವ್ಯಕ್ತಿ ಆಗ್ತೇನೆ, ಹೌದಲ್ವಾ?
ಹಾ ಹಾ ಹೌದೌದೌದು.
ನನ್ನ ಒಂದು ಕಾಲು ಬೆಳೆದು ಇನ್ನೊಂದು ಕಾಲು ಬೆಳೆದ್ರೆ ನಾನು ಕುಂಟನಾಗ್ತೇನೆ.
ಹ್ಮ್
ನನ್ನ ಕಿವಿ ಬೆಳೆದು ಕಣ್ಣು ಬೆಳೆದ್ರೆ ನಾನು ಕುರುಡನಾಗ್ತೇನೆ. ಕಣ್ಣು ಬೆಳೆದು ಕಿವಿ ಬೆಳೆದ್ರೆ ನಾನು ಕಿವುಡನಾಗ್ತೇನೆ. ನನ್ನ ಹೊಟ್ಟೆ ಬೆಳೆದು ತಲೆ ಬೆಳೆದ್ರೆ ನಾನು ದಡ್ಡನಾಗ್ತೇನೆ ಅಲ್ವಾ? ಅದರ ಅರ್ಥ ಏನು? ನಾನೊಬ್ಬ ಸುಂದರ ಎಲ್ಲ. ಅದೇ ರೀತಿ ಸಮಾಜ ಕೂಡ. ಸಮಾಜದಲ್ಲಿ ಒಂದು ವರ್ಗದವರು ಮಾತ್ರ ಮೇಲೆ ಬಂದು ಇನ್ನೊಂದು ವರ್ಗದವರು ಬೆಳೆದಿದ್ರೆ ಅವರು ಅದು ಅಸಮತೋಲನ.
ಅಸಮತೋಲನ ಆಗತ್ತೆ.
ಆ ಕಾರಣಕ್ಕಾಗಿ ಅದು ಒಂದನೇ ಉದ್ದೇಶ ವಾಹಿನಿದ್ದು, ಅದು ಸರ್ವ ಜನರಿಗೆ ಅದು ತಲುಪಬೇಕು ಅನ್ನೋಂಥದ್ದು ಒಂದನೇ ವಿಚಾರ. ಎರಡನೇದು, ಅದು ಸರ್ವ ವಯೋಮಾನದವರಿಗೆ ತಲುಪಬೇಕು.
ಹ್ಮ್
ಸಮಾಜ ಅಂದ್ರೆ ಒಂದೇ ವರ್ಗಕ್ಕೆ ಸೇರಿದವರಲ್ಲ, ಅಲ್ಲಿ ಬೇರೆ ಬೇರೆ ವಯೋಮಾನದವರಿದ್ದಾರೆ ಅಲ್ವಾ? ನೋಡಿ, ತಾರುಣ್ಯಕ್ಕೆ ತಲ್ಲುಣ್ಯಕ್ಕೆ ಒಳದಾದಂಥ ಯುವಕ ಯುವ ಜನರಿದ್ದಾರೆ, ಅವರ ಲೋಕವೇ ಬೇರೆ.
ಹ್ಮ್
ಹಾಗೆ ವೃದ್ಧಾಪ್ಯವನ್ನು ಅನ್ವಯಿಸುವ ವೃದ್ಧರಿದ್ದಾರೆ, ಅವರ ಲೋಕವೇ ಬೇರೆ. ನೋಡಿ ಸರ್, ಒಂದು ಹೇಳ್ತೇನೆ ಸರ್, ಇಡೀ ವಾಹಿನಿಯ ಉದ್ದೇಶ, I am very clear telling, contacts are not important, connectivity is important
Super super ಸೂಪರ್.
ಅಲ್ವಾ? ಒಬ್ಬ ಗುರು ಶಿಕ್ಷಕ ಅವ್ರ ವಿದ್ಯಾರ್ಥಿಗಳಲ್ಲಿ ಕನೆಕ್ಟ್ ಆಗಬೇಕು, ಕನೆಕ್ಟಿವಿಟಿ ಬೆಳಿಬೇಕು. ಗಂಡ ಹೆಂಡತಿ ಕನೆಕ್ಟಿವಿಟಿ ಕನೆಕ್ಟ್ ಆಗಬೇಕು, ಆಯ್ತಾ? ಮಕ್ಕಳು ಹೆತ್ತವರು ಕನೆಕ್ಟ್ ಆಗಬೇಕು. ಈಗಿನ ಕಾಲದಲ್ಲಿ ಕನೆಕ್ಟ್ ಆಗೋದಿಲ್ಲ, ಮಕ್ಕಳ ಲೋಕ ಬೇರೆ.
ಎಲ್ಲ ಡಿಸ್ಕನೆಕ್ಟ್ ಆಗ್ತಾ ಇದೆ.
This is the problem.
Hmm
Connect ಆಗಬೇಕಿದ್ರೆ ನಾನು ನಿಮ್ಮನ್ನು, ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳಬೇಕು. We should know each other and accept each other, otherwise we cannot connect each other. Sir, ಒಂದು ಒಳ್ಳೆ ಮಾತು ಹೇಳ್ತೇನೆ ಸರ್, ನಾವು ಒಬ್ಬರನ್ನು ಅರ್ಥ ಮಾಡಿಕೊಂಡಾಗ ನಮಗೆ ಎರಡು ಆಪ್ಷನ್ಗಳು, ಒಂದು ಒಪ್ಪಿಗೆ, ಇಲ್ಲದ್ರೆ ಬದಲಾವಣೆ.
ಹ್ಮ್
ಯಾವುದನ್ನು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ ಅದನ್ನು ಬದಲಾಯಿಸಬೇಕು, ಯಾವುದನ್ನು ಬದಲಾಯಿಸುವ ಸಾಧ್ಯವೇ ಇಲ್ಲ ಅದನ್ನು ಒಪ್ಪಲೇಬೇಕು.
<laughs> ನಿಜ.
ಇದಕ್ಕೆ ಹೆಸರು ಅಡ್ಜಸ್ಟ್ಮೆಂಟ್ ಅಂತ. ಆ ಕಾರಣಕ್ಕಾಗಿ ಎಲ್ಲ ವಯೋಮಾನದವರಿಗೆ ತಲುಪುವಂಥ ಕಾರ್ಯಕ್ರಮ ಆಗಬೇಕು. ನಮ್ಮಲ್ಲಿ ಬೇಕಾದ ಹೆಂಗಸರು ಇದ್ದಾರೆ, ಒಬ್ಬೊಬ್ಬ ಸಮಸ್ಯೆಗಳು ಬೇರೆ, ಗಂಡಸ ಸಮಸ್ಯೆ ಬೇರೆ, ಹೆಂಗಸರ ಸಮಸ್ಯೆ ಬೇರೆ, ಆಯ್ತಲ್ಲ? ಅವರಿಬ್ಬರು ಕೂಡಿದಾಗ ಸಮಸ್ಯೆಗಳು ಇನ್ನೊಂದು ಬೇರೆ.
<laughs>
ಹೀಗಾಗಿ ಆಮೇಲೆ ತಲೆಮಾರು ಅಂತರಗಳಿವೆ, ಇದನ್ನು ಕೂಡ ತಾವು ಪಡೆಗೆ ಇಟ್ಟುಕೊಳ್ಬೇಕು. ಜನರೇಷನ್ ಗ್ಯಾಪ್, ತಾರುಣ್ಯದ ತಲ್ಲಣಗಳು ಬೇರೆ, ಜನರೇಷನ್ ಗ್ಯಾಪ್. ತಾರುಣ್ಯ ತಲ್ಲಣಗಳಲ್ಲಿ ಆ ವಯಸ್ಸಿನಲ್ಲಿ ನಾನು ಮೊನ್ನೆ ಯಾವುದಾದ್ರು ಕಾಲೇಜಿಗೆ ಹೋಗಿದ್ದೆ, ಹೋದ ಕೂಡಲೇ ಪಾಪ ಫಸ್ಟ್ ಇಯರ್ ಹುಡುಗ ಹುಡುಗಿಗೆ ಸೆಕೆಂಡ್ ಇಯರ್ ಹುಡುಗ ರ್ಯಾಗಿಂಗ್ ಮಾಡ್ತಾ ಇದ್ದ. ಅವನು ಹುಡುಗಿ ಕರೆದು ಹೇಳಿದರೆ, ನಿನ್ನ ಹೆಸರೇನು, ಚಂದ ಇದ್ದವಳು, ನಿನ್ನ ಹೆಸರೇನು ಅಂತ ಕೇಳ್ತಾರೆ.
ಹ್ಮ್
ಅವಳು ತುಂಬಾ ಜಾಣೆ, ನಿಂಗೆ ನನ್ನ ಹೆಸರು ಬೇಕಾ, ನನ್ನನ್ನು ಎಲ್ಲರೂ ಕೂಡ ಅಕ್ಕ ಅಕ್ಕ ಅಂತ ಕರೀತಾರೆ. ಇವ ಪ್ರಚಂಡ, ಎಂತಹ ಯೋಗ ಯೋಗ, ಯಾಕೆ ನಿನ್ನನ್ನು ಎಲ್ಲರೂ ಅಕ್ಕ ಅಕ್ಕ ಅಂತ ಕರೀತಾರೆ, ನನ್ನನ್ನು ಎಲ್ಲರೂ ಕೂಡ ಬಾವ ಬಾವ ಅಂತ ಕರೀತಾರೆ.
<laughs>
ತಾರುಣ್ಯದ ತಲ್ಲಣಗಳು. ಈ ಒಂದು ಪ್ರೇಮ ಕವನಗಳೇ ತುಂಬಾ ಕಡೆ ಹೋಗ್ತಾ ಇರ್ತೀನಿ ನಾನು. ಓ ನಲ್ಲೆ, ನಾನು ನಿನ್ನ ಬಲ್ಲೆ, ನೀನ್ ಯಾಕೆ ನನ್ನ ಒಲ್ಲೆ, ನೀ ಮಾಡಿದ ಹಲ್ಲೆ, ನೀ ನನ್ನ ಕೊಲ್ಲೆ, ಒಲ್ಲೆ ಅನ್ನೋದ್ರ ನಲ್ಲೆ, ನೀನಿಲ್ಲದ ನಾನು ನೀರಿಲ್ಲದ ಮೀನು, ನೀನಿಲ್ಲದ ನಾನು ಕರೆಂಟ್ ಇಲ್ಲದ ಫ್ಯಾನ್, ನೀನಿಲ್ಲದ ನಾನಾಗುವ ತಬ್ಬಲಿ, ಆಗ ನಾನು ಯಾರನ್ನು ತಬ್ಬಲಿ?
<laughs>
ಇದು ಕನ್ನಡದ ಸೊಗಸು ಹೌದು, ಅವನ ಒಗ್ಗವೆ. ಮತ್ತೆ ಇವನು ಬರೀತಾನೆ, ನೀನೊಂದು ಬೆಲ್ಲ, ನಾನು ನಿನ್ನ ಸುತ್ತ ಇರುವೆ, ಈಗ ನೀನು ಎಲ್ಲಿ ಇರುವೆ? ಈ ಇರುವೆ ಬೇರೆ, ಆ ಇರುವೆ ಬೇರೆ. ತುಂಬಾ ಕಿಲಾಡಿ ಸರ್ ಈಗಿನ ಮಕ್ಕಳು. ನಾನು ಯಾರೋ ಹುಡುಗರಿಗೆ ಮೊನ್ನೆ ಕೇಳಿದೆ, ನೋಡಪ್ಪ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ನೀನೊಂದು ಗಾದೆ ಹೇಳು. ಅವನು ಹೇಳ್ತಾನೆ ಕಿಲಾಡಿ, ಸರ್ ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ಆದ್ರೆ ನೀರು ಕುಡಿದವನು ಉಚ್ಚಿ ಹೊಯ್ಯಲೇಬೇಕು. ಅಲ್ಲ, ಅವನು ಹೇಳಿದ್ರೆ ತಪ್ಪಾಗಿದೆ.
ಹೌದು.
ಇನ್ನೊಬ್ಬನ ಮೆಡಿಕಲ್ ಸ್ಟೂಡೆಂಟ್ ದಡ್ರು ಇರ್ತಾರೆ, ಅವ್ರು ಕೇಳಿದ್ರೆ, ನೋಡಪ್ಪ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಯಾವ ಅಂಗದಿಂದ ಆರಂಭವಾಗಿ ಯಾವ ಅಂಗದಲ್ಲಿ ಕೊನೆಗೊಳ್ಳುತ್ತದೆ? Gastro intestinal system.
ಹ್ಮ್.
ಅವನೇನು ಹೇಳ್ತಾನೆ ಗೊತ್ತಾ, ಕಳ್ಳ ಹಾಕಿಲ್ಲ ಸರ್, ಅದು ಬಲಗೈಯಿಂದ ಆರಂಭವಾಗಿ ಎಡಗೈಯಲ್ಲಿ ಕೊನೆಗೊಳ್ಳುತ್ತದೆ ಅಂತ.
<laughs> ತುಂಬಾ ಸಿಂಪಲ್.
ಅಲ್ಲ, ನಾನು ನಿಮಗೆ ಈಗಿನ ಹುಡುಗರು ತುಂಬಾ ಚೂಟಿ, ತುಂಬಾ ಜಾಡ್ರು. ಮನೆ ಎದುರು ಸಣ್ಣ ಮಗು ಇದೆ, ಹುಡುಗಿ, 5 ವರ್ಷದ ಹುಡುಗಿ. ಮೊನ್ನೆ ಕೇಳಿದ್ರೆ ನಾನು, ನಿನ್ನ ಮದರ್ ಟಂಗ್ ಏನಮ್ಮ? ನನ್ನ ಮದರ್ ಟಂಗ್ ಅಂಕಲ್. ಕರ್ನಾಟಕ ಈಗ ಗೊತ್ತಲ್ಲ, ಹೆಣ್ಣು ಮಕ್ಕಳೆಲ್ಲ ಗಂಡಸರಿಗೆ ಅಂಕಲ್ ಅಂತ ಕರೆಯುದು, ಹೆಂಗಸರಿಗೆ ಆಂಟಿಗಳು. ಚಿಕ್ಕಪ್ಪ ದೊಡ್ಡಪ್ಪ ಶಬ್ದಗಳೇ ಪ್ರಯೋಗ ಇಲ್ಲೇ ಗೊತ್ತಿಲ್ಲ, ಗೊತ್ತೇ ಇಲ್ಲ.
ಇಲ್ವೇ ಇಲ್ಲ ಇಲ್ಲ ಇಲ್ಲ.
ನಾನು ಮೊನ್ನೆ ಯಾರೋ ಮನೆಗೆ ಫೋನ್ ಮಾಡಿದೆ, ಅಷ್ಟು ಮಗು ಎತ್ತುಕೊಂಡಿತ್ತು, ಯಾರು ಅಂಕಲ್ ಯಾರು ಬೇಕು, ನಿನ್ನ ಅಪ್ಪ ಇದ್ದಾರೋ? ಇಲ್ಲಿ ಅಪ್ಪ ಅಂತ ಯಾರಿಲ್ಲ, ಡ್ಯಾಡಿ ಇದ್ದಾರೆ.
ಅಯ್ಯೋ.
ಈ ಇಲ್ಲಿವರೆಗೆ ಸಂದರ್ಭಗಳು. ಸೊ ನಾನು ಈ ಮಗು ಕೇಳಿದೆ, ನಿನ್ನ ಮದರ್ ಟಂಗ್ ಯಾವುದಮ್ಮ? ಕನ್ನಡ ಅಂಕಲ್. ಅದ್ಯಾಕೆ ಮದರ್ ಟಂಗ್ ಮಾತೃಭಾಷೆಯನ್ನು ಮದರ್ ಟಂಗ್ ಅಂತ ಕರೀತಾರೆ, ಫಾದರ್ ಟಂಗ್ ಅಂತ ಯಾಕೆ ಕರೆಯುವುದಿಲ್ಲ ಅಂತ ಕೇಳಿದೆ ನಾನು ಆ ಹುಡುಗಿಗೆ.
ಹ್ಮ್.
ಅದು ಚೂಟಿ, ಅದು ಹೇಳ್ತಾರೆ ಫಾದರ್ಗೆ ಮನೆಯಲ್ಲಿ ವಾಯ್ಸೇ ಇಲ್ವಲ್ಲ ಅಂಕಲ್. ಎಷ್ಟು ಸತ್ಯವನ್ನು ಹೇಳಿದೆ. ನಾನು ಹೇಳಿದೆ, ನಿನಗೆ ಬೆಕ್ಕು ಇಷ್ಟನ ನಾಯಿ ಇಷ್ಟನ? ಇಲ್ಲ ಅಂಕಲ್, ನನಗೆ ಬೆಕ್ಕು ಇಷ್ಟ. ಯಾಕೆ? ಸ್ಕೂಲಿಗೆ ಹೋಗುವಾಗ ಬೆಕ್ಕು ಅಡ್ಡ ಬಂದರೆ ಅಜ್ಜಿ ಹೇಳ್ತಾಳೆ, ಇವತ್ತು ಅಪಶನಕ್ಕಾಗಿದೆ, ಮನೆಯಲ್ಲಿ ಆಟ ಆಡ್ಕೊಂಡಿರು. ಆಯ್ತಾ? ಇವತ್ತೇನು ಅಡುಗೆ? ಅಯ್ಯೋ ನಮ್ಮ ಅಡಿಗೆ ಅಮ್ಮ ತರ ತರ ಅಡುಗೆ ಮಾಡ್ತಾಳೆ, ದಿನ ಒಂದೊಂದು ಬಿಟ್ಟು, ಇವತ್ತು ಬಿಟ್ಟು ನಾಳೆ ಇನ್ನೊಂದು ಬೇರೆ ಬೇರೆ. ಹೌದಾ? ಇವತ್ತೇನು ಅಡುಗೆ? ಅನ್ನ ಸಾರು. ನಿನ್ನೆ ಏನಿತ್ತು? ಸಾರು ಅನ್ನ.
ಅಯ್ಯೋ.
ಈ ಭಯಂಕರ ಈ ಹುಡುಗಿ ನನಗೆ ಮತ್ತೆ ಕೇಳುತ್ತೆ, ಅಂಕಲ್ ನೀವು ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಅಂತ. ಹೌದು, ನನಗೆ ಏನಾಗ್ಬೋದು ನನ್ನ ಮುಖಕ್ಕೆ? ಸಣ್ಣ ಹುಡುಗಿ ಬೇರೆ, ನಾನು ಬೆಳೆದಾಗ ಏನು ನೋಡಮ್ಮ, ಈಗ ನೀನು ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನೀನು ಬೆಳೀತಾ ಬಿದ್ದಾಗ ನಿನಗೆ ಡಿಂಪಲ್ ಡಿಂಪಲ್ ಬರುತ್ತೆ, ಸ್ವಲ್ಪ ನಿನ್ನ ಯಂಗ್ ಆದ ನಿನಗೆ ಪಿಂಪಲ್ ಪಿಂಪಲ್ ಬರುತ್ತೆ, ನೀನು ನೂರಾದ್ಮೇಲೆ ರಿಂಕಲ್ ರಿಂಕಲ್ ಬರ್ತದೆ.
ಹ್ಮ್.
ಇದು ಈ ಭಯಂಕರ ಮಗು ನನಗೆ ಹೇಳ್ತೆ, ಅಂಕಲ್ ನೀವು ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಅಂತ. ಹೌದು, ನಿಮಗೆ A to Z ಬರೀಲಿಕ್ಕೆ ಬರ್ತದ? ಬರೀರಿ, ಈ ಪೇಪರ್ ಇದೆ ಬರೀರಿ, ನೀಟಾಗಿ ಬರೀರಿ. ಬರದೆ 1 to 100 ಬರೀ ಬರದೆ. Thanks uncle, ನನ್ನ ಹೋಮ್ವರ್ಕ್ ಆಗೋಯ್ತು ನನ್ನ ಕೈಲಿ.
ಅಯ್ಯೋ.
ಅಂದರೆ ನಾನು ಯಾಕೆ ಹೇಳಿದೆ, ಈಗಿನ ಮಕ್ಕಳು ಕೂಡ ತುಂಬ ಚೂಟಿ ಆಗಿದ್ದಾರೆ. ಈ ಕಾರಣಕ್ಕಾಗಿ ನಾವು ಅವರ ತಲೆಮಾರು ಅಂತರಗಳನ್ನು ನೀವು ಗಮನಿಸಬೇಕಾಗುತ್ತೆ. ಅವರ ಸ್ಪೇಸ್, ಅವರು ಯಾವ ಯಾವ ಸಮಸ್ಯೆಗಳಿಗೆ ಒಳಗಾಗ್ತಾರೆ ಅನ್ನೋದನ್ನು ಕೂಡ ನೀವು ರಿಫರ್ ಮಾಡ್ತಾರೆ. ಈಗ ನೋಡಿ, ಮುಖ್ಯವಾಗಿ ಹಿಂದಿನ ಕಾಲದಲ್ಲಿ, ಈಗಿನ ಕಾಲದಲ್ಲಿ ಒಂದು ಸಿಂಗಲ್ ಚೈಲ್ಡ್ ಸಿಂಡ್ರೋಮ್ ಅಂತ ಒಂದು ಬಂದಿದೆ. ಅಂದರೆ ಮನೆಯಲ್ಲಿ ಸಿಂಗಲ್ ಚೈಲ್ಡ್ ಸಿಂಡ್ರೋಮ್, ಮನೆಯಲ್ಲಿ ಒಂದೇ ಮಗು, ಒಂದೇ ಮಗು ಆಯ್ತು, ಏನೋ ಕಾರಣದಿಂದ ಒಂದೇ ಮಗು ಮಾಡ್ಕೊಂಡಿದ್ದಾರೆ.
ಸಿಂಗಲ್? ಓಹೋ ಹೋ ಹೋ. ಸಿಂಗಲ್ ಚೈಲ್ಡ್. ಹ್ಮ್ ಹ್ಮ್.
ಆ ಕಾರಣಕ್ಕಾಗಿ ಇವರಿಗೆ ಭಯ. ಮಗುವನ್ನು ನೋಡಿ ಒಂದು ಹೇಳ್ತಾರೆ ಸರ್, ಅದ್ಭುತವಾದ ಮಾತು ಹೇಳ್ತಾರೆ ಸ್ವಾಮಿಯವರೇ, ಮಕ್ಕಳನ್ನು ಹಾಳು ಮಾಡಲು ಹೆತ್ತವರೇ ಕಾರಣರಾಗ್ತಾರೆ.
ಹ್ಮ್.
ನೀವು ನನ್ನ ಹತ್ರ ಇದನ್ನು ಕೇಳಬೇಕು, ನಾನು ತುಂಬಾ ಕಡೆ ಇದರ ಬಗ್ಗೆ ಕೊಡ್ತೇನೆ. ಮಕ್ಕಳೇ ಬೇಕು ಬೇಕು ಅಂತಲ್ಲ, ಹೆತ್ತವರೇ ಮಕ್ಕಳನ್ನು ಹೇಗೆ ಹಾಳು ಮಾಡುತ್ತಾರೆ. ಯಾರು ಬೇಕು ಬೇಕು ಅಂತ ಮಾಡುವುದಿಲ್ಲ. ಆದಿ ಶಂಕರಾಚಾರ್ಯರು ಹೇಳಿದಲ್ಲ, ಕುಪುತ್ರೋ ಜಾಯತೆ ಕುಮಾತ ನ ಭವತಿ.
ಹ್ಮ್ ಹ್ಮ್ ಹ್ಮ್
ಕೆಟ್ಟ ಮಕ್ಕಳಿರ್ಬೋದು, ಕೆಟ್ಟ ತಾಯಂದಿರು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾರಿಗೂ ಇಷ್ಟ ಇಲ್ಲ, ಆದ್ರೆ ಹಾಳಾಗಿ ಹೋಗ್ತಾರೆ ಹೆತ್ತವರ ಕೈಯಿಂದ. ಏನ್ ಕಾರಣಗಳು ಅಂತ, ಒಂದು ಅವರಿಗೆ ಜ್ಞಾನ ಇಲ್ಲ. ಮಕ್ಕಳನ್ನು ಬೆಳೆಸುವುದು ಬೇರೆ ಸರ್, ಆ ಬೆಳೆಸುವ ಜ್ಞಾನ, ಆ ತಿಳುವಳಿಕೆ ಇಲ್ಲ ಅವರಿಗೆ. ಬರೀ ಮಕ್ಕಳನ್ನು ಹೆತ್ಬಿಟ್ಟು ಅವ್ರಿಗೆ ಊಟ ತಿಂಡಿ ಕೊಟ್ಬಿಟ್ಟು ಅವರಿಗೆ ಪಾಕೆಟ್ ಬೇರೆ ತುಗಿಸ್ಬಿಟ್ಟು ಬಟ್ಟೆ ಬೇರೆ ತೋರಿಸ್ಬಿಟ್ಟು ಫೀಸ್ ಕಟ್ಟಿಬಿಟ್ರೆ ಮಕ್ಕಳ ಜವಾಬ್ದಾರಿ, ಹೆತ್ತವರ ಜವಾಬ್ದಾರಿ ಕೊನೆ ಆಗಲಿಲ್ಲ.
ಹ್ಮ್.
ಮಕ್ಕಳು ಹೆತ್ತವರಂದ್ರೆ ಅವರ ಜವಾಬ್ದಾರಿಯನ್ನು ಹೊತ್ತವರು ಎಂಬ ಅರ್ಥ. ಶಿಕ್ಷಕರಾಗಿ, ರಕ್ಷಕರಾಗಿ, ಪೋಷಕರಾಗಿ, ಮಾರ್ಗದರ್ಶಕರಾಗಿ ಜೀವನ ಪರ್ಯಂತ ಇರಬೇಕಾಗತ್ತೆ. ನಿಮ್ಮ ಮಕ್ಕಳು ಚೆನ್ನಾಗಿದ್ರೆ ನಿಮಗೆ ಹೆಮ್ಮೆನೇ ಹೆಮ್ಮೆ, ಮಗು ಹಾಳಾಗಿ ಹೋದ್ರೆ ನಿಮಗೆ ನಿರಂತರ ದುಃಖ ಅಲ್ವಾ?
ಹ್ಮ್, ಹೌದು.
ಹಾಗಾಗಿ ಮಕ್ಕಳ ಮೇಲೆ ಅವ್ರಿಗೆ ಒಂದೇ ಕಾರಣ ಅವರಿಗೆ ಅಂದ್ರೆ ಅವರಿಗೆ ಅಜ್ಞಾನ, ಜ್ಞಾನ ಇಲ್ಲ. ಎರಡನೇ ಆಸಕ್ತಿ ಇಲ್ಲ. ಎಷ್ಟೋ ಪೇರೆಂಟ್ಸ್ಗೆ ಅವ್ರು ಬೆಳಿತಾನೆ ಬಿಡಿ, ನಾನೇನು ಕೈ ಹಾಕ್ಬೇಕು ನೋಡಿ. ಒಂದು ಹೇಳ್ತೇನೆ sir, if you want to become an extraordinary, extra plus ordinary is equal to extraordinary. ಆ ಎಕ್ಸ್ಟ್ರಾ ನೀವು ತುಂಬಬೇಕಾಗುತ್ತೆ.
ಹ್ಮ್.
ಎಲ್ಲರೂ ಕೂಡ everybody will become somebody, ಇದು ಸತ್ಯ. Everybody will become somebody, but if you want become bit special, you have to interfere. ಇವ್ರು ಮಾಡ್ತಾ ಇಲ್ಲ, ಇವರಿಗೆ ಆಸಕ್ತಿ ಇಲ್ಲ.
ಬಾ.
ಮೂರನೇದು, ಕೆಲವರಿಗೆ ಸಮಯ ಇಲ್ಲ, ಹಣ ಮಾಡುವ ಉದ್ದೇಶ, ಮಕ್ಕಳನ್ನ ನೋಡ್ಲಿಕ್ಕೆ ಟೈಮ್ ಇಲ್ಲ. Spending time with the children is more important than spending money on them.
Hmm.
Financing is more financing, parenting is more important than financing children. ಕೆಲವರಿಗೆ ಟೈಮ್ ಇಲ್ಲ, ಅವರಿಗೆ ಹಣ ಮಾಡುವ ಒಂದೇ ಉದ್ದೇಶ, ಮಕ್ಕಳ ಬಗ್ಗೆ ಟೈಮ್ ಇಲ್ಲ. ಕೆಲವರಿಗೆ ಧೈರ್ಯ ಇಲ್ಲ, ಮಗ ಬೆಳೆದು ಬಿಟ್ಟಿದ್ದಾನೆ, ಒಬ್ಬನೇ ಮಗ, ಮನೆ ಬಿಟ್ಟು ಹೋದ್ರೆ, ನಮ್ಮನೆ ಮನೆ ಬಿಟ್ಟು ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಎಷ್ಟು ಕಡೆ ಆಗುದಿಲ್ಲ, ಬೈದದಕ್ಕೆ ಆಗುದಿಲ್ಲ.
ಹ್ಮ್. ಹೌದು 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 ಹೌದು.
ನನಗೆ ಎಲ್ಲಿ ಹೋಗ್ಬೇಕು ಸರ್, ಬಾಯಿ ಮುಚ್ಕೊಂಡು ಕೂತಿರ್ತಾರೆ. ಕೆಲವರಿಗೆ ಏನಪ್ಪಾ ಅಂದ್ರೆ ನೈತಿಕತೆ ಇಲ್ಲ. If the parent is drunk, if the parent is ಭ್ರಷ್ಟ, ಅವ ಭ್ರಷ್ಟ, ಅವ ದುರುಳ, ಅವ ದುಷ್ಟ, ಅವನು ಏನ್ ಬುದ್ಧಿವಾದ ಹೇಳ್ತಾರೆ ಸರ್?
hmm.
ಅದೊಂದು ಕಾರಣ. ಇನ್ನೊಂದು ಪಾಶ್ಚಾತ್ಯ ಸಂಸ್ಕೃತಿ ಪ್ರಭಾವ ಈಗ ಸಿಕ್ಕಾಪಟ್ಟೆ. ಆಮೇಲೆ ಈಗಿನ ಮಕ್ಕಳು ತುಂಬಾ exposure to the external world is very high, they know more than you.
Correct.
ಅವರು ನೋಡೋದೇನಿಲ್ಲ, ಏನ್ ಮಾಡಿಲ್ಲ, ಅದೊಂದು ಕಾರಣ. ಇನ್ನು ಏನಪ್ಪಾ ಅಂದ್ರೆ ಕೆಲವರಿಗೆ ಹಣದ ಬಲ. ಅಯ್ಯೋ ನನ್ನ ಹತ್ರ ಹಣ ಇದೆ ಸರ್, ಮಕ್ಕಳು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಮಾಡ್ತಾರೆ.
ಏನ್ ಬೇಕಾದ್ರೂ ಕೊಂಡ್ಕೋಬೋದು, ಏನ್ ಬೇಕಾದ್ರೂ ಮಾಡ್ಬೋದು.
ನೋ, ಹಣ ಬಲದಿಂದ ಈ ಮಕ್ಕಳನ್ನು ದೊಡ್ಡ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅವ್ರನ್ನ ಹಾಳು ಮಾಡ್ಲಿಕ್ಕೆ ತುಂಬಾ ಸುಲಭ. ಇದು ನಿಮಗೆ ಸತ್ಯವಾಗಿದೆ. ಇನ್ನು ಕೆಲವರಿಗೆ ಏನಂತಾರೆ, ಮನೆಯಲ್ಲಿ ಒಂದೇ ಮಗು. ಹಿಂದಿನ ಕಾಲದಲ್ಲಿ, ನಮ್ಮ ಕಾಲದಲ್ಲಿ ನಾವು ಕೂಡು ಸಂಸಾರ ಆಯ್ತು ನಮ್ದು. ರಾಮ ಹೇಳಿದ್ರೆ ತೂಮ, ಧೂಮ ಹೇಳಿದ್ರೆ ಚೋಮ, ತೋಮ ಹೇಳಿದ್ರೆ ಭೀಮ, ಯಾರು ಒಬ್ಬ ಸಿಗ್ತಾ ಇದ್ದ. ಈಗ ಹಾಗಲ್ಲ, ಒಬ್ಬನೇ ಮಗು. ಅದು ಇವರ ಮೇಲೆ ಪ್ರಭಾವ, ಆಮೇಲೆ ಪಾಶ್ಚಾತ್ಯ ಸಂಸ್ಕೃತಿ ಪ್ರಭಾವ. ಆಮೇಲೆ ಈಗಿನ ಮೇಸ್ಟ್ರುಗಳಾಗಲಿ ಈಗ ಪೇರೆಂಟ್ಸ್ಗಾಗಲಿ ಒಂದೇ ಒಂದು ಉದ್ದೇಶ, ಅಂಕ, marks.
ಹ್ಮ್.
We should be a marks taking machine ಹೊರತು ಬೇರೆ ಏನಿಲ್ಲ ಸರ್. ಒಂದು ಮೊದಲೇ ಮಾತು ಹೇಳ್ತೇನೆ, education is not only spending few years in a school or a college, Because the whole world is like a school, the life is a teacher and experience is the best teacher.
ಮೊನ್ನೆ ಒಬ್ರು ಸ್ವಾಮೀಜಿಗಳು ನಿಮ್ಮ ಮಾತಿಗೆ ಪೂರಕವಾಗಿ ಮಾತಾಡಿದ್ರು, ಎಲ್ಲ ಒಂದೊಂದು ಮಕ್ಳು ಮಾಡ್ಕೊಳ್ತಾ ಇದಾರೆ, ನಮ್ಮ ದಂಪತಿಗಳೆಲ್ಲ ಹತ್ತತ್ತು ಮಕ್ಳು ಮಾಡ್ಕೋಬೇಕು ಅಂತೇಳಿ.
ಹೌದೌದು, ಹತ್ತತ್ತು ಮಕ್ಕಳು ಹೇಳಿದ್ರು. ಹತ್ತತ್ತು ಬಹಳ ಕಷ್ಟ ಆಗ್ಬೋದು. ಆದ್ರೆ ನನ್ನ ಸ್ವಾಮೀಜಿ ಹೇಳಿದ ಮಾತು ಹೇಳಿದ್ರು, ಅವರು 3 ಮಕ್ಕಳನ್ನು ಮಾಡಿಕೊಳ್ಳಿ, ಒಂದು ಮನೆಗೆ, ಒಂದು ದೇಶಕ್ಕೆ, ಒಂದು ವಿದೇಶಕ್ಕೆ ಅಂತ ಅವ್ರು ಅಂದ್ರು. ಇದು ಬಹುಶಃ ಸಮಸ್ಯೆ ಆದ ಕಾರಣ. ಆದ್ರೆ ಒಂದೇ ಮಕ್ಕಳು ಮಾಡೋದಕ್ಕೆ ನಾನು ಸಮ್ಮತ ಇಲ್ಲ. ಯಾಕೆ ಗೊತ್ತಾ ನಿಮಗೆ ಹೇಳ್ತೇನೆ, ಕೆಲವರಿಗೆ ಈಗ ಸರಿ, ಈಗಿನ ಒಂದು ಬಹಳ ದುರದೃಷ್ಟಕರವಾದ ಸಮಾಜಕ್ಕೆ ಸಮಸ್ಯೆ ಅಂದ್ರೆ ಯುವಕರು ಯುವಕ ಯುವತರಾಗಿರ್ತಾರೆ, ಮದುವೆ ಮಾಡ್ಕೊಳ್ಳಲ್ಲ.
ಹ್ಮ್
ಮದುವೆ ಮಾಡಿಕೊಳ್ಳೋದಿದ್ದ ಮೇಲೆ ನಮ್ಮ ಅಪ್ಪ ಅಮ್ಮ ಮದುವೆ ಮಾಡಿಕೊಳ್ಳೋದು, ನಾವೆಲ್ಲಿ ಬರ್ತಿದ್ದೀವಿ ರೀ, ಮದುವೆ ಮಾಡಿಕೊಳ್ಳಲ್ಲ.
ಹ್ಮ್
ಆಗ ಏನಾಗುತ್ತೆ ಅಂದ್ರೆ ಅವರು ಅವರ ಶರೀರದ ಇಂದ್ರಿಯ ನಿಗ್ರಹ ಅವ್ರಿಗೆ ಇರುವುದಿಲ್ಲ. ಅವ್ರು ಏನಾದ್ರು ಆಗ ಈ ಡೇಟಿಂಗ್ ಎಲ್ಲ ಶುರುವಾಗುತ್ತೆ, ಲಿವಿಂಗ್ ಟುಗೆದರ್ ಶುರುವಾಗುತ್ತೆ.
ಹ್ಮ್
ಅದು ನಮ್ಮ ಸಂಸ್ಕೃತಿಗೆ ಒಲ್ಲದ ಒಗ್ಗದ ವಿಚಾರ. ಹೌದಾ?
ನಮ್ಮ ಸಂಸ್ಕಾರದ ವಿರುದ್ಧ ಮಾತಲ್ಲಿ ಬಂತು.
ಅದು ಶುರು ವಿರುದ್ಧ ವಿರುದ್ಧ ವಿರುದ್ಧ.
ಹ್ಮ್
ಎರಡನೇದಾಗಿ ಕೆಲವರು ಮದುವೆ ಮಾಡಿಕೊಳ್ತಾರೆ, ಮಕ್ಕಳೇ ಬೇಡ ಅಂತಾರೆ.
ಹ್ಮ್
ಇದು ದೊಡ್ಡ ಕತೆ ನೋಡಿ. ಅದು ಅದು ಅನೈಸರ್ಗಿಕ.
ಹ್ಮ್
ಪಂಚಪದಿ ಸಪ್ತ ಪಂಚಪದಿ ಪ್ರಜಾಭ್ಯ ಪಂಚಪದಿ ಭವ, 5ನೇ ಸ್ಟೆಪ್ಸ್ ಇನ್ ನಮ್ಮ ಸಪ್ತಪದಿಯಲ್ಲಿ ನಮ್ಮ 5ನೇ ಇಡುವ ಸ್ಟೆಪ್ ಅಲ್ಲಿ ಏನಂದ್ರೆ ಪ್ರಜಾಭ್ಯ ಪಂಚಪದಿ ಭವ, ನಾನು ನೀವು ಸೇರಾಗಿ ಸತ್ಪ್ರಜೆಗಳನ್ನ ನಿರ್ಮಿಸೋಣ, ರಾಷ್ಟ್ರಕ್ಕೆ ಸಮರ್ಪಿಸೋಣ ಅನ್ನುವಂಥದ್ದು ಕಮಿಟ್ಮೆಂಟ್ ಡ್ಯೂರಿಂಗ್ ಸಪ್ತಪದಿ ಮದುವೆ ಟೈಮಲ್ಲಿ.
ಹ್ಮ್
ಅದನ್ನು ಮಾಡೋದಿಲ್ಲ ನೀವು. ಮಕ್ಕಳು ಬೇಡ ಅಂದ್ರೆ ಈ ದೇಶಕ್ಕೆ ಯಾರು ಕೊಡ್ಬೇಕು ಸರ್? ಎಲ್ಲರೂ ಈಗ ಮಾಡಿಬಿಟ್ರೆ ಹೇಗೆ? ಕೆಲವರಿಗೆ ಏನಪ್ಪಾ ಅಂದ್ರೆ ಒಂದೇ ಮಗು ಸಾಕು. ಅದು ಕೂಡ ನನ್ನ ದೃಷ್ಟಿಯಲ್ಲಿ ಒಬ್ಬ ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಆಗಿ ನಾನು ಹೇಳ್ತೇನೆ, ಅದು ಕೂಡ ಒಂದು ಒಳ್ಳೆಯ ನಿರ್ಧಾರ ಅಲ್ಲ. ಸಾಧ್ಯವಾದರೆ ನಿಮಗೆ ಆರ್ಥಿಕ ತೊಂದರೆ ಇಲ್ಲದಿದ್ದರೆ, ಆರೋಗ್ಯದ ಪ್ರಾಬ್ಲಮ್ ಇಲ್ಲದಿದ್ದರೆ, ನೋಡೋರು ಯಾರು ಇಲ್ಲದಿದ್ದರೆ, ಆ ಶಬ್ದಗಳ ಹೊರತಾಗಿ ಸಾಧ್ಯವಾದರೆ 2 ಮಕ್ಕಳಾದ್ರೂ ಬೇಕು.
ಹ್ಮ್
ಕಾರಣ ಯಾಕೆಂದ್ರೆ ಒಂದೇ ಮಗು ಆದ್ರೆ ಆ ಮಗು ನಿಮ್ಮ ಕಾಲ ನಂತರ ಅದು ಒಂದೇ ಮಗು ಆಗಿಬಿಡುತ್ತೆ. ಅದಕ್ಕೆ ರಕ್ತ ಸಂಬಂಧಗಳು ಯಾರು ಇರುವುದಿಲ್ಲ, ಒಂದು ಸಮಸ್ಯೆ. ಎರಡನೇದಾಗಿ ಅದು ಕಾಲಾವಶ್ಯವಾಗಿ ಏನಾದ್ರೂ ಅಪಘಾತಗೀಡಾದ್ರೆ you will become childless.
ಹ್ಮ್
ಹಾಗಾಗ್ಬಾರ್ದು. ಅದೇ ಇನ್ನು ಕೆಲವರಿಗೆ ಅಂದ್ರೆ 2 ಮಕ್ಕಳಾದ್ರೆ ಅದು ಗಂಡಾಗ್ಲಿ ಹೆಣ್ಣಾಗ್ಲಿ ಒಪ್ಪಿಕೊಳ್ಬೇಕು. ಇಬ್ಬರಿಗೂ ಕೂಡ ಏಕ ರೀತಿ, ಏಕ ನೀತಿ, ಏಕ ಪ್ರೀತಿ ಇರಬೇಕು. ಅದರಲ್ಲಿ ಈಗ ಒಂದು ಹೆಣ್ಣು, ಅದೆಲ್ಲ ಹಳೆ ಕಾಲದ ಏನು, ಆರ್ತಿಗೊಬ್ಬಳು ಮಗಳು ಕೀರ್ತಿಗೊಬ್ಬ ಮಗ, ಅದೆಲ್ಲ ಹಳೆ ಕಾಲದ ಮಾತು ಸರ್.
ತಾರತಮ್ಯಗಳು.
ಆರ್ತಿಗೊಬ್ಬಳು ಮಗಳು ಅವನು ಆರತಿ ಮಾಡ್ಬೇಕಾದವಳು ಯಾವನ ಜೊತೆ ಓಡಿ ಹೋಗ್ಬಿಟ್ಟು ಮನೆಯವ್ರ ಮುಖಕ್ಕೆ ಮಂಗಳಾರತಿ ಮಾಡಿಬಿಡ್ತಾಳೆ. ಈ ಕೀರ್ತಿಗೊಬ್ಬ ತರಗ ಆದವನು ಅವನು ರೊಮ್ಯಾನ್ಸ್ ಮಾಡಿ ಮಾಡಿಬಿಟ್ಟು ಅವನು ನಿಮ್ಯಾನ್ಸೆ ಸೇರಿರ್ತಾನೆ. ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಕೆಲವರಿಗೆ ಏನಪ್ಪ ಅಂದ್ರೆ, ನಮಗೊಂದು ಗಂಡು ಮಗು ಬೇಕ್ರಿ, ನಮ್ಮ ಮಾವಂದು ಇದೇ ಪ್ರಾಬ್ಲಮ್ ಆಯ್ತು ಅವರಿಗೆ. 5 ಹೆಣ್ಣು ಮಕ್ಕಳಾಗಿ ಟ್ರೈ ಮಾಡಿದ್ದೇ ಮಾಡಿದ್ದು, ಆಮೇಲೆ ಗಂಡು ಮಗು ಬಂತ ವಿಚಾರ ಬೇರೆ. ಈಗ ಒಟ್ಟಿಗೆ 7 ಮಾಡಿಬಿಟ್ಟು ಪಾಪ ಅವ್ರಿಗೆ ಸ್ಕೂಲ್ ಮೇಸ್ಟ್ರ್ ಬೇಡ, ಭಾಳ ಕಷ್ಟ ಬೇರೆ ಇತ್ತು, 7 ಮಾಡಿಬಿಟ್ಟಿದ್ದಾರೆ ಅವರು.
ಹ್ಮ್
ಯಾಕೆಂದ್ರೆ ಗಂಡು ಬೇಕು, ಯಾಕೆಂದ್ರೆ ನನಗೆ ಸದ್ಗತಿ ಕಾಣಿಸ್ಲಿಕ್ಕೆ ಸರ್. ಈ ನಿಮ್ಮ ವಾಹಿನಿ ಮೂಲಕ ನಾನು ಒಬ್ಬ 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 ಪ್ರಾಧ್ಯಾಪಕನಾಗಿ ವಿಚಾರವಂತ ನಿಮಗೆ ಹೇಳ್ತೇನೆ, ಸದ್ಗತಿ ಅಂತ ಇದ್ದರೆ, ಸ್ವರ್ಗ ಅಂತ ಇದ್ರೆ ಅದು ಪ್ರಾಪ್ತಿ ಆಗುದು ನಿಮ್ಮ ಮಗ ಹಾಕಿದ ಪಿಂಡದಿಂದ ಅಲ್ಲ, ನಿಮ್ಮ ಮಾಡಿದ ಸತ್ಕಾರ್ಯಗಳಿಂದ.
ಬ್ಯೂಟಿಫುಲ್.
ವಂಡರ್ಫುಲ್.
ಖಂಡಿತ ಹೇಳ್ತೇನೆ, ಇದರಲ್ಲಿ ಎರಡು ಮಾತು ಇದಕ್ಕೆ. ಹೀಗೆ ಅಂಧವಿಶ್ವಾಸಗಳು ಬೇಕಾದಷ್ಟು ಅಂಧವಿಶ್ವಾಸಗಳು ಬರ್ತವೆ ಅದಕ್ಕೆ. ಈ ಕಾರಣಕ್ಕಾಗಿ ನಾನು ಹೇಳಿದಾಗೆ ತಲೆಮಾರು ಅಂತರಗಳು ಇದಕ್ಕೂ ನೀವು ಫೀಡ್ ಮಾಡಬೇಕು. ಮೂರನೇದಾಗಿ ಅದು ಎಲ್ಲ ಕ್ಷೇತ್ರಗಳಿಗೆ ಅನ್ವಯವಾಗಬೇಕು. ನಿಮ್ಮ ವಾಹಿನಿ ಒಂದೇ ಕ್ಷೇತ್ರ ಅಲ್ಲ, ನಮ್ಮ ಸಮಾಜ ಅನ್ನೋದು ದೊಡ್ಡ ತೋಟ ಇದ್ದಾಗೆ, ಅಲ್ಲಿ ಅದಕ್ಕೆ ಅಲ್ಲಿ ಎಲ್ಲ ತರ ತರದ ಬೆಳೆಗಳು ಬೆಳಿಬೇಕು, ಆಯ್ತಲ್ಲ.
ಹ್ಮ್ ಹ್ಮ್
ಎಲ್ಲ ಕ್ಷೇತ್ರಗಳಿದ್ದೇವೆ. ಅದು ಕ್ರೀಡಾ ಕ್ಷೇತ್ರ, ಕೃಷಿ, ಅದು ಉದ್ಯೋಗ, ಅದು ಸಾಹಿತ್ಯ, ಅದು ಸಂಗೀತ, ಅದು ನಾಟ್ಯ, ಅದು ನಟನೆ, ಎಲ್ಲ ಕ್ಷೇತ್ರಗಳು ಸರಿ, ಎಲ್ಲದಲ್ಲಿ ಒಂದೊಂದು ಕಥೆಗಳಿವೆ. ಅದೆಲ್ಲ ಕೊಡಿ ತೋರಿ ಜನಗಳಿಗೆ. ನೀವು ಮಾಡುವ ಉಡುವ ರೇಷ್ಮೆ ಸಿರಿದ ಅದರ ಹಿಂದೆ ಆ ರೇಷ್ಮೆ ಹುಳುಗಳ ಜೀವನ ವೃತ್ತ ಅಂತ ಹೇಳಿದ್ರೆ ನಿಮಗೆ ಕಣ್ಣಲ್ಲಿ ನೀರು ಬರ್ತದೆ. ಅದು ಸುತ್ತಿ ಸುತ್ತಿ ಕೊರಗೆ ತನ್ನ ಪ್ರಾಣವನ್ನು ಕಳ್ಕೊಳ್ತದೆ.
ಹೌದು ಹೌದು.
ಅಂತಹ ಅದ್ಭುತವಾದ ಕಥೆಗಳನ್ನು ಮಕ್ಕಳಿಗೆ ಹೇಳ್ಬೇಕಾಗುತ್ತದೆ. ಅವರಿಗೆ ಗೊತ್ತಿದೆ ಸರ್. ನೋಡಿ ಸರ್, ಅಜ್ಞಾನಿಯ ದೊಡ್ಡ ಶತ್ರು ಅಜ್ಞಾನ ಮಾತ್ರ ಅಲ್ಲ, ತನಗೆ ಎಲ್ಲ ಗೊತ್ತು ಅನ್ನುವಂಥದ್ದು ಭ್ರಮೆ, ಅದುವೇ ಅವನ ದೊಡ್ಡ ಶತ್ರು. ಅದಕ್ಕೆ ನಾನು ಒಂದು ಒಳ್ಳೆ ಮತ್ತೆ ಹೇಳ್ತೇನೆ, ನನಗೆ ಎಲ್ಲವೂ ಗೊತ್ತಿಲ್ಲವೆಂಬುದು ಮೊದಲು ಗೊತ್ತಿರಲಿ, ನನಗೆ ಎಲ್ಲವೂ ಗೊತ್ತಿದೆ ಎಂಬುದು ನನಗೆ ಗೊತ್ತಿಲ್ಲವೆಂಬುದು ನನಗೆ ಮೊದಲು ಗೊತ್ತಿರಲಿ, ಗೊತ್ತಿಲ್ಲದನ್ನು ಗೊತ್ತು ಮಾಡುವ ತವಕ ಇರಲಿ.
ಹ್ಮ್
ಈ ಬಗ್ಗೆ ಗತ್ತು ಮಾಡಬಾರದು, ಹೊತ್ತು ಮಾಡಬಾರದು. ಗತ್ತು ಮಾಡಿಕೊಂಡು ನನ್ನ ಕತ್ತನ್ನು ನಾನು ಕೊಯ್ದುಕೊಂಡಂತೆ, ಹೊತ್ತಾದ ಮೇಲೆ ಗೊತ್ತಾಗದಿದ್ದದ್ದು ಗೊತ್ತಾದರೆಷ್ಟು, ಗೊತ್ತಾಗದಿದ್ದರೆಷ್ಟು.
ಅಷ್ಟೆ.
ಸಮಯಕ್ಕೆ ಸರಿಯಾಗಿ ಗೊತ್ತಾಗದಿದ್ದದ್ದು ಗೊತ್ತಾದಾಗ ಅದು ನಮ್ಮ ಸೊತ್ತಾದೀತು, ಸಂಪತ್ತಾದೀತು.
ಹಾ,
ಅದಕ್ಕೋಸ್ಕರ ನ ಜ್ಞಾನೇನ ಸದೃಶಂ. ಅದಕ್ಕೋಸ್ಕರ ಜ್ಞಾನವನ್ನ ನಾವು ಗಳಿಸಿಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಹಿಂದೆ ನೋಡಿ, ಆನು ಭದ್ರ ಕೃತೋ ಎಂತು ವಿಶ್ವತಃ. ನಾನು ನನ್ನ ಮನೆ ಬಾಗಿಲನ್ನು ಕ್ಲೋಸ್ ಮಾಡಿಲ್ಲ, ನಾನು ಓಪನ್ ಮಾಡಿ ಇಡ್ತೇನೆ. ಎಲ್ಲ ಸದ್ವಿಚಾರಗಳು ಎಲ್ಲಿಂದಲೇ ಬರೀರಿ, ಯಾರಿಂದಲೇ ಬರೀ, ಅದನ್ನು ನಾನು ಸ್ವೀಕರಿಸುತ್ತೇನೆ ಅನ್ನುವಂತಹ ದೊಡ್ಡ ಒಂದು ಸಂಸ್ಕೃತಿ ನಮ್ದು. ಅದಕ್ಕೋಸ್ಕರ ಸಮಾಜಕ್ಕೆ ನೀವು ಎಲ್ಲ ವರ್ಗದವರಿಗೆ, ಎಲ್ಲ ಕ್ಷೇತ್ರದವರಿಗೆ ಅದನ್ನು ಬಾಗಿಲನ್ನು ತೆರೆದಿಟ್ಟು ಅದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ನೆಕ್ಸ್ಟ್ ಬಹಳ ಮುಖ್ಯವಾಗಿ ಅದು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಟಚ್ ಮಾಡಬೇಕು. ಅದು ವೈಯಕ್ತಿಕ ಸಮಸ್ಯೆಗಳಲ್ಲ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ನೀವು ಟಚ್ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡಬೇಕು. ಯಾಕಂದ್ರೆ ಪರಿಹಾರ ಕೊಡಬೇಕು. ಎಷ್ಟು ಒಂದು ಹೇಳ್ತಾರೆ ಸ್ವಾಮಿಯವರೇ, ಒಂದೊಂದು ಮನೆಯಲ್ಲಿ ಒಂದೊಂದು ಕತೆ, ಒಂದೊಂದು ಮನೆಯಲ್ಲಿ ಒಂದೊಂದು ವ್ಯಥೆ. ಇದು ಒಳಗಿನ ಸತ್ಯ. ಕೆಲವಕ್ಕೆ ಪರಿಹಾರ ಇಲ್ಲ, ಕೆಲವರಿಗೆ ಪರಿಹಾರವಿಲ್ಲ, ಕೆಲವು ಹೇಳಲಾಗದ ಸಮಸ್ಯೆಗಳು, ಕೆಲವಕ್ಕೆ ಪರಿಹಾರ ಇಲ್ಲದ ಸಮಸ್ಯೆಗಳು ಇದ್ದೇ ಇದೆ.
ಇಲ್ಲ ಸಮಸ್ಯೆ.
ಇದು ನನ್ನ ಮುಂದಿನ ಕಾದಂಬರಿ, ಮನೆ ಮನೆಯ ಕತೆ, ಮನ ಮನದ ವ್ಯಥೆ.
ಹ್ಮ್
ನನ್ನ ಮುಂದಿನ ಕಾದಂಬರಿ 20 ಕಾದಂಬರಿ ಬರೆದಿದ್ದೇನೆ, 1 ಲಕ್ಷ ಪ್ರತಿಗಳು ಹೋಗಿದೆ. ಇತ್ತೀಚೆಗೆ ನನ್ನ ಪ್ರತಿ ಪದಪಂಚಾಮೃತ ಅಂತ 1000 ಸುಂದರ ಸೂಕ್ತಿಗಳ ಸಂಗ್ರಹ, ಅದು ವರ್ಷದಲ್ಲಿ 3000 ಪ್ರತಿ ಹೋಯಿತು. ಎರಡನೇ ಮುದ್ರಣ ಬಂದಿದೆ. 1000 ಸೂಕ್ತಿಗಳ ಸಂಗ್ರಹ, ಭಾಷಣಗಳಿಗೆ ಭೂಷಣ, ಪ್ರವಚನಗಳಿಗೆ ಪೂರಕ, ಉಪನ್ಯಾಸಗಳಿಗೆ ಉಪಯುಕ್ತ. ನೀವು ಆಕಾರದಲ್ಲಿದೆ, ಯಾವ ವಸ್ತು ತಗೊಂಡು ಒಂದು ಮಾತಿದೆ.
ಹ್ಮ್
ಉದಾಹರಣೆಗೆ, ಹಾಸಿಗೆ ಉದ್ದ ಇದ್ದಷ್ಟೇ ಕಾಲು ಚಾಚಬೇಕು, ಇಲ್ಲವಾದರೆ ಎಲ್ಲರೆದುರು ಕೈ ಚಾಚಬೇಕಾಗುತ್ತದೆ.
<laughs>
ಇಂತಹ ಕಲ್ಪನೆಗಳು, ಅದ್ಭುತವಾದ ಕಲ್ಪನೆಗಳನ್ನು ಹಾಕಿದ್ದಾರೆ. ನಾನು ನಾನು ಅಂದರೆ ಮೂರು ತರ, ಇದು ಯಾರಿಗೂ ಗೊತ್ತಿಲ್ಲದ ವಿಚಾರ. ಒಂದು, ನನ್ನನ್ನು ನಾನು ತಿಳಿದುಕೊಂಡಂತೆ ನಾನು.
ನನ್ನ ಬಗ್ಗೆ ನನಗೆ ಗೊತ್ತಿದ್ದಾಗೆ. ಎರಡನೇದು ನನ್ನನ್ನು ನೀವು ತಿಳ್ಕೊಂಡ ಹಾಗೆ, ಅದು ಎರಡನೇ ವಿಚಾರ. ಮೂರನೇದು ನಾನು ನಿಜವಾಗಿ ಏನಿದ್ದೇನೆ ಅದು ಬೇರೆ. ಹೀಗೆ ಒಬ್ಬರಿಗೆ ಒಂದು ಮೂರು ಸ್ಥಿತಿ ಮುಖ ಬುರ್ಕಳಿರ್ತೇವೆ.
ಮುಖಗಳಿರುತ್ತೆ.
ಈಗ ಇಂಥ ವಿಚಾರಗಳು ಬರ್ತಿದ್ದಾರೆ ಅಂತ ಹೇಳ್ತಾ ಸಾಮಾಜಿಕ ಸಮಸ್ಯೆಗಳನ್ನು ನೀನು ಮಾಡಬೇಕು.
ಆಮೇಲೆ
ನೆಕ್ಸ್ಟ್ ಸಾಂಸಾರಿಕ ಸಮಸ್ಯೆಗಳು. ನಾನು ಆಗಲೇ ಹೇಳಿದಾಗೆ ಸಾಂಸಾರಿಕ ಸಮಸ್ಯೆಗಳು ಅದು ಒಂದು ಸಮುದ್ರ ಸಾಗರ ದಾಟಲು ತೆಪ್ಪಬೇಕು, ಅದ ಸಂಸಾರವೆಂಬ ಸಾಗರ ದಾಟಲು ಒಬ್ಬರು ತೆಪ್ಪಗಿರ್ಬೇಕು.
<laughs>
ಆಯ್ತಲ್ಲ. ಆದರ್ಶ ದಂಪತಿಗಳನ್ನು ಎಲ್ಲಿ ಕೂಡ ಇಲ್ಲ ಸರ್. ಬುರುಡ ಇದ್ದಾರೆ, ಕುರುಡ ಗಂಡ, ಕಿವುಡ ಹೆಂಡತಿ, ಇವರೇ ಆದರ್ಶ ದಂಪತಿಗಳು, ಬೇರೆ ಇಲ್ವಲ್ಲ. Home is the only place where the two enemies live together.
ಅಬ್ಬಾ.
ಇದು ಸತ್ಯವಾದ ಸತ್ಯ.
<laughs>
ಅದು ದೊಡ್ಡ ವಿಚಾರ. ಅದರ ಬಗ್ಗೆ ಕೂಡ ನೀವು ರಿಫ್ಲೆಕ್ಟ್ ಮಾಡಿ. ಮೂರನೇದಾಗಿ ಒಂದು ವಾಹಿನಿ, ಅದು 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 ಏನಿರ್ಬೇಕಂದ್ರೆ it should be ಮನೋರಂಜನೆಗೂ ಇರಬೇಕು. ಮನುಷ್ಯನಿಗೆ that's for entertainment. ನನಗೊಂದು ರಂಜನೆ ಬೇಕಲ್ಲ ಸರ್. ಜಂಜಾಟದ ಬದುಕು, ಯಾಂತ್ರಿಕ ಬದುಕು, ಸ್ವಲ್ಪ ಬದಲಾವಣೆ ಬೇಕಲ್ಲ.
ನಿಜ ನಿಜ.
ಆ ಕಾರಣಕ್ಕಾಗಿ ರಂಜನೆ ಇರಬೇಕು, ಮನೋರಂಜನೆಗೆ. ಐದನೇದಾಗಿ ಅದು ಮನೋವಿಕಾಸಕ್ಕೆ ನೆರ ಆಗಬೇಕು, ವ್ಯಕ್ತಿಯ ವಿಕಸನಕ್ಕೆ ನೆರವು ಆಗಬೇಕು. ನನ್ನ ಮೊನ್ನೆ ಯಾರೇ ಕೇಳಿದ್ರು, ಪುತ್ತೂರು ಯಾರೇ, ವ್ಯಕ್ತಿಗೂ ವ್ಯಕ್ತಿತ್ವಕ್ಕೂ ಏನು ವ್ಯತ್ಯಾಸ? ಒಂದೇ ಮಾತು ಹೇಳಿದೆ, ವ್ಯಕ್ತಿ ಅಂದ್ರೆ ಚಿನ್ನ ಇದ್ದಾಗೆ, ವ್ಯಕ್ತಿತ್ವ ಅಂದ್ರೆ ಸುಂದರದ ಆಭರಣ ಇದ್ದಾಗೆ.
ಆಹಾ.
ಮನೋರಂಜನೆಗೆ, ಮನೋವಿಕಾಸಕ್ಕೆ, ಹಾಗೆ ಮನೋಶಿಕ್ಷಣಕ್ಕೆ. That should educate, that is the quality, the responsibility of a ವಾಹಿನಿ. ಶಿಕ್ಷಣ ಕೂಡ ಕೊಡಬೇಕು. ನಾವು ಜನರನ್ನು ಸರಿದಾರಿ ಅವ್ರಿಗೆ ತೋರಿಸ್ಬೇಕಲ್ಲ, ಅವರಿಗೆ ಅದು ಶಿಕ್ಷಣ ಕೊಡ್ಬೇಕು. ಶಿಕ್ಷಣ ಅಂದ್ರೆ ಒಳ್ಳೆ ಮಾತು ಹೇಳ್ತೇನೆ ಸರ್, ಶಿಕ್ಷಣ ಅಂದ್ರೆ ಬರೀ ಶಾಲಾ ಕಾಲೇಜುಗಳಲ್ಲಿ ಕಲಿಯುವುದಲ್ಲ ಅಥವಾ ಡಿಗ್ರಿಗಳನ್ನು ಪಡೆಯುವುದು ಮಾತ್ರ ಅಲ್ಲ. Education is not only collection of information, is undergoing transformation. Is undergoing transformation, ಪರಿವರ್ತನೆ, ಅದುವೇ ಶಿಕ್ಷಣ. ಒಂದು ಹುಡುಗ ಶಾಲೆಗೆ ಸೇರುವಾಗ ಹೇಗಿದ್ದ, ಆಮೇಲೆ ಹೇಗಾಗಿದ್ದಾನೆ ಅನ್ನುವಂಥ ವ್ಯತ್ಯಾಸ ಇದೆಯಲ್ಲ, ಅದುವೇ ಶಿಕ್ಷಣ. It should bring a change in him in terms of his knowledge, skill, character, behaviour and outlook. That is education. ಅಂತ ಸಂಪೂರ್ಣ ಶಿಕ್ಷಣ ನಾವು ಕೊಡಬೇಕಾಗತ್ತೆ ವಿದ್ಯಾರ್ಥಿಗಳೇ. ಅದು ತಮ್ಮ ಮೂಲಕ ಆಗ್ಬೇಕು, ವಾಹಿನಿಯ ಮೂಲಕ ಬೇಕು ಆಗ್ತದ ಅನ್ನೋದು ಭರವಸೆ ನನಗಿದೆ.
ನಾವು ಪ್ರಾಧ್ಯಾಪಕರಾಗಿದ್ದವರು, ಅದು ವೈದ್ಯಶಾಸ್ತ್ರದಲ್ಲಿ.
ಹೌದು, ಹೌದು.
ಹಾಗಾಗಿ ನಮ್ಮ ಈ ದೇಹ ಏನಿದೆ, ಈ ದೇಹವನ್ನು ಅರ್ಥ ಮಾಡ್ಕೊಳ್ದೇ ಇದ್ರೆ ನಾವು ಬದುಕಿದ್ದೇನು ಪ್ರಯೋಜನ?
ಹ್ಮ್ ಹ್ಮ್ ಹೌದು
ನಿಮಗೆ ದೇಹವೇ ಅರ್ಥವಾಗಿಲ್ಲ ಅಂತ ನಾನು ಹೇಳೋದು ಅಲ್ವೇ?
ಹೌದು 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 ಹೌದು.
ನಿಮ್ಮ ಪರಿಭಾಷೆಯಲ್ಲಿ ಹೇಳಿ
ನೋಡಿ, ದೇಹ ಅಂದ್ರೆ ಒಂದು ಒಳ್ಳೆ ಮಾತು ಹೇಳ್ತೇನೆ ಸರ್, ಈ ಪ್ರಶ್ನೆಗಳೇ ನನಗೆ ಉತ್ತರ ಆಗಿದೆ. ಒಂದು ನಾನು ಅಂದರೆ ನಿಮ್ಮ ಕಣ್ಣಿಗೆ ಕಾಣುವ ನಾನು ಮಾತ್ರ ಅಲ್ಲ.
ಅಲ್ವೇ?
ನಾನು ಅಂದರೆ ನಿಮ್ಮ ಕಣ್ಣಿಗೆ ಕಾಣುವ ನಾನು, ನಿಮ್ಮ ಕಣ್ಣಿಗೆ ಕಾಣದ ನನ್ನ ಮನಸ್ಸು, ಹಾಗೇ ನನ್ನ ಮನಸ್ಸಿನೊಳಗೆ ಅಂತರ್ಗತವಾಗಿರುವ ಪರಮಾತ್ಮನ ಅಂಶವಾದ ಆತ್ಮ.
ಆತ್ಮ.
Human beings are made of a body, mind and soul. ಇದರ ಎಲ್ಲದರ ಶಿಕ್ಷಣ ಆಗಬೇಕು, ಇದರ ಎಲ್ಲದರ ಆರೋಗ್ಯ ಬೇಕು. ನೋಡಿ, ಒಂದು ಅದ್ಭುತವಾದ ಮಾತು ಹೇಳ್ತೇನೆ. ಇದು ದೇಶಕ್ಕೂ ಕೂಡ ಹಾಗೆ ಒಂದು ದೇಹ, ಒಂದು ಮನಸ್ಸು, ಒಂದು ಆತ್ಮ ಅಂತ ಇದೆ. ದೇಶಕ್ಕೂ ಕೂಡ ಇದೆ. ದೇಶದ ಭೌಗೋಳಿಕ ವ್ಯಾಪ್ತಿ ಇದೆಯಲ್ಲ, ಅದು ಆ ದೇಶದ ದೇಹ.
ಹೌದು,
ಅಲ್ಲಿಯ ತತ್ವ ಸಿದ್ಧಾಂತಗಳು, ವಿಚಾರಗಳು, ವಿಚಾರಧಾರೆಗಳು ಆ ದೇಹದ ಮನಸ್ಸು. ಆದರೆ ಅಲ್ಲಿಯ ಸಂಸ್ಕೃತಿ, ಅಲ್ಲಿಯ ಸಂಸ್ಕಾರ, ಅಲ್ಲಿಯ ಸಂಪ್ರದಾಯ ಆ ದೇಶದ ಆತ್ಮ ಇದ್ದಾಗೆ.
ಆತ್ಮ.
ಬ್ಯೂಟಿಫುಲ್.
ಆ ಕಾರಣಕ್ಕಾಗಿ ನನಗೆ ನೀವು ಶಿಕ್ಷಣ ಕೊಡುವಾಗ ಮೂರಕ್ಕೂ ಕೊಡ್ಬೇಕಾಗುತ್ತೆ, ಬರೀ ಶರೀರಕ್ಕೆ ಒಂದಕ್ಕೆ ಮಾತ್ರ ಅಲ್ಲ. ಶರೀರಕ್ಕೆ ಶಿಕ್ಷಣ ಕೊಡಿ, ಒಳ್ಳೆ ಸುದೃಢ ಫಿಸಿಕಲ್ ಫಿಟ್ನೆಸ್ ಬೇಕೇ ಬೇಕು. ಗೊತ್ತಲ್ಲ, ಈಗಿನ ಮಕ್ಕಳಿಗೆ ಆರೋಗ್ಯನೇ ಇರುವುದಿಲ್ಲ. 20 ವರ್ಷಕ್ಕೆ ಒಳ್ಳೆಯ ಫಿಗರು, 30 ವರ್ಷಕ್ಕೆ ಫಿಗರು, 40 ವರ್ಷಕ್ಕೆ ಯೂರಿನಲ್ಲಿ ಶುಗರು, 50 ವರ್ಷಕ್ಕೆ ಹೈ ಬ್ಲಡ್ ಪ್ರೆಷರ್, 60 ವರ್ಷಕ್ಕೆ ಡಮಾರ್. ಅಂತ ಆರೋಗ್ಯ ಬೇಡ, ಆಯ್ತಲ್ಲ. ಆ ದೇಹದ ಫಿಸಿಕಲ್ ಫಿಟ್. ಹಾಗೆ ನನ್ನ ಮನಸ್ಸು, ನೀವು ಮನಸ್ಸಿನ ಬಗ್ಗೆ ಆಗಲೇ ಹೇಳಿದ್ರಿ ನೋಡಿ, ಮನಸ್ಸು ಅಂದರೆ ಅದು ಎಂಥ ಅದ್ಭುತವಾದ, ನಾನು ಒಂದ್ ಕಡೆ ಹೇಳ್ತಾರೆ ಅದು ನೋಡಿ, ಕಸದ ಅದು ಗುಣದ ತೊಟ್ಟಿಲೂ ಆಗ್ಬೋದು, ಕಸದ ತೊಟ್ಟಿಯೂ ಆಗ್ಬೋದು.
ಹಬ್ಬ. ಹ್ಮ್.
ಅಲ್ಲಿ ರಾಮನೂ ಇದ್ದಾನೆ, ರಾವಣನೂ ಇದ್ದಾನೆ, ಕೌರವರು ಇದ್ದಾರೆ, ಪಾಂಡವರು ಇದ್ದಾರೆ.
ಹ್ಮ್.
ಆದ್ರೆ ಇದನ್ನೆಲ್ಲ ಭಾವಿಸುವ ಶ್ರೀಕೃಷ್ಣನು ಕೂಡ ಇದ್ದಾನೆ.
ಹ್ಮ್.
ಮನಸ್ಸು ಅಂದ್ರೆ ಹೂವಿನ ತೋಟ ಇದ್ದಾಗೆ ನೋಡಿ, ನೀವು ಮನೆಯಲ್ಲಿ ಹೂವಿನ ತೋಟ ಇದೆ, ನೀವು ಯಾವತ್ತು ಕಳೆಗಿಡಗಳನ್ನು ಹಾಕ್ಲೇ ಇಲ್ಲಲ್ಲ, ಆದ್ರೂ ಬೇಗ ಬಂದ್ಬಿಡ್ತದ್ದು, ಅದು ಎಲ್ಲಿಂದ ಬಂತು?
ಹೌದು. ಹೌದು. ಹ್ಮ್.
ಅದೇ ರೀತಿ ಮನಸ್ಸಲ್ಲಿ ಕೂಡ ಬೇಡದ ವಿಚಾರಗಳು ಬೇಗ ಬಂದು ಬಿಡ್ತವೆ, ಅದು ಬೆಳೀತವೆ. ಅದಕ್ಕೋಸ್ಕರ ಮನಸ್ಸನ್ನ ದುರ್ಗುಣಗಳನ್ನ ಸಾಯಿಸಬೇಕು, ಸದ್ಗುಣಗಳನ್ನ ಸಾಕಬೇಕು. ಅದುವೇ ಮನಸ್ಸಿನ ಆರೋಗ್ಯ, ಅದನ್ನು ಬೆಳೆಸಬೇಕು.
ಹ್ಮ್ ಹ್ಮ್.
ಅಂತೆಯೇ ಆತ್ಮ ಕೂಡ ಸಾಮಾನ್ಯವಾಗಿ ಆ ಆತ್ಮ ಯಾವತ್ತೂ ನೋಡಿ, ಆತ್ಮ ಉಂಟಲ್ಲ, ಅದು ಭಗವಂತನ ಪರಮಾತ್ಮನ ಅಂಶ ಅದು. ಅದಕ್ಕೋಸ್ಕರ ಆತ್ಮ, ಅದಕ್ಕೆ ನೋಡಿ ಆತ್ಮ ಸಾಕ್ಷಿ ಅಂತ ಅಂತಾರೆ, ಆತ್ಮ ಪ್ರಜ್ಞೆ ಅಂತಾರೆ. ಆತ್ಮ ಹೇಳುವುದನ್ನ ಕೇಳಬೇಕು. ನಾನು ಅದಕ್ಕೆ ಒಂದು ಕಡೆ ಬರ್ತೇನೆ, ಸಾಮಾನ್ಯ ಜನ ನಮ್ಮ ಬಗ್ಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ನಿಮಗೆ ಸಮಾಜ ಹಾಗೆ ಅಲ್ವಾ ಸ್ವಾಮಿಯವರೇ, ನೀವು ಚೆನ್ನಾಗಿ ಡ್ರೆಸ್ ಮಾಡಿದ್ರೆ ಆ ಶೋಕಿ ಮನುಷ್ಯ, ಮಾಡಿದ್ರೆ ಇವನಿಗೊಂದು ಡ್ರೆಸ್ಸಿಂಗ್ ಕಾನ್ಸೆಪ್ಟೇ ಇಲ್ಲ, ಅದು ಕಮೆಂಟ್ ಮಾಡ್ತಾರೆ.
ಹೌದು ಹೌದು ಹೌದು. ಹ್ಮ್.
ನೋಡಿ, ನೀವು ಮನೆಯಲ್ಲಿ ಎಷ್ಟೋ ಮನೆಗಳಲ್ಲಿ ಹೋದರೆ colour curtain, floor curtain colour, ಮತ್ತೆ ಕರ್ಟನ್ ಕಲರು, ಸೋಫಾ ಕಲರ್ ಎಲ್ಲರೂ matching, except husband and wife
<laughs>
matching. ನೀವು ಚೆನ್ನಾಗಿ ಮಾತಾಡಿದ್ರೆ ಬರೀ ಮಾತಿನ ಮಲ್ಲ, ಬರೀ ಮಾತಿನ ಬಲ್ಲ, ಇವ ಬರೀ ಬುರುಡೆ ಒಂದು ಮಾತಾಡಿದ್ರೆ ಬೆಪ್ಪ ಬಾಯಿ ಬಿಡೋಕೆ ಬರಲ್ಲ, ಅದು ಇವರ ಕಮೆಂಟ್.
ಹ್ಮ್.
ನೀವು ಕಷ್ಟಪಟ್ಟು ದುಡ್ಡು ಮಾಡಿದ್ರೆ ನೋಡಿ, ಏನೋ ದುಡ್ಡು ಹೇಗೋ ಕಳ್ಳ ದುಡ್ಡು ಮಾಡಿಬಿಟ್ಟಿದ್ದಾರೆ, ಅದಕ್ಕೂ ಕಮೆಂಟ್.
ಹ್ಮ್.
ನೀವು ಮಾಡಿದ್ರೆ ನಾಲ್ಕು ದುಡಿಲಿಕ್ಕೆ ಬರಲಿಲ್ಲ ಇವರಿಗೆ.
ಹ್ಮ್.
ನೀವು ದಾನ ಮಾಡಿದ್ರೆ ಇದೆಲ್ಲ ಶೋ, ಮಾಡದಿದ್ರೆ ಇವ ಮಹಾ ಕಂಜೂಸು. ನೀವು ಸಾಯದೆ ಉಳಿದ್ರೆ ಅಲ್ಲ, ಸತ್ತರೆ ಪಾಪ ಸಾಯಬಾರ್ದಿತ್ತು, ಒಳ್ಳೆ ಮನುಷ್ಯ ಸತ್ತರೆ ಲೋಫರ್ ನನ್ನ ಬಗ್ಗೆ ಸಾಯಲೇ ಇಲ್ಲ. ಅದಕ್ಕೋಸ್ಕರ ತಮ್ಮ ಮೂಲಕ ನಾನು ಒಂದು ಒಳ್ಳೆ ಮಾತು ಹೇಳ್ತೇನೆ, ಅದೇನೆಂದ್ರೆ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಭಗವಂತನನ್ನು ಒಪ್ಪಿಸುವ ಕೆಲಸ ಮಾಡಬೇಕು, ಜನರನ್ನು ಒಪ್ಪಿಸುವ ಕೆಲಸವನ್ನಲ್ಲ. ಹಾಗೆ ನನ್ನ ಆತ್ಮ ಒಪ್ಪುವ ಕೆಲಸ ಮಾಡಬೇಕು, ಅದು ಉತ್ತರ.
ಹ್ಮ್.